ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my new vlog. ಇದು ಇವತ್ತಿನ ಈ ವ್ಲಾಗ್ ಏನಪ್ಪ ಅಂತಂದರೆ, ತಮ್ಮನೆಲ್ಲ ನೋಡಿರ್ತೀರ, ಇದು ಅಮ್ಮನ ನಾಮಕರಣ ಮಾಡೋ, ಅಮ್ಮಗೆ ಹೆಸರು ಏನಂತ ಇಟ್ವಿ ಅಂತಂದೇಳಿ. ಸೊ ಇವತ್ತಿನ ವ್ಲಾಗಲ್ಲಿ ನೀವು ನೋಡ್ಬೋದು. ಆ್ಯಂಡ್ ಯಾರ್ಯಾರೆಲ್ಲ ಬಂದಿದ್ದರು, ಯಾವ ಥರ ಡೆಕೋರೇಷನ್ ಮಾಡಿದ್ವಿ, ಎಲ್ಲಿ ಮಾಡಿದ್ವಿ, ಏನು ಎತ್ತ ಅಂತಂದೇಳಿ ಫುಲ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ಈ ವ್ಲಾಗ್ನ ಅಪ್ಲೋಡ್ ಮಾಡಲಿಕ್ಕೆ ತುಂಬ ಒಂದು ಟೆನ್ ಡೇಸ್ ಏನೋ ಆಯಿತು. ಟೆನ್ ಡೇಸ್ ಆಗಿದ್ಮೇಲೆ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. I am so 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 sorry. ನನಗೆ ಕಂಟಿನ್ಯೂಸ್ ಆಗಿ ಫಂಕ್ಷನ್ಸ್ಗಳು ಬಂತು ಬಂತು. ನಾಮಕರಣ ಆಗಿ ತ್ರೀ ಡೇಸ್, ಬುಧವಾರ ನಾಮಕರಣ ಆಗಿ ಶುಕ್ರವಾರನೋ ಶನಿವಾರನೋ ನಾವು, ಶುಕ್ರವಾರ ಅಲ್ಲ ಸೋಮವಾರದಂದು ನಾವು ಏನು ಅಮ್ಮಗೆ ಎಲ್ಗತ್ರೆ ತಗ್ಸೋ ಅಂಥದ್ದು ದೇವ್ರ ಕಾರ್ಯ ಮಾಡಬೇಕಲ್ಲ, ಸೊ ಅದನ್ನು ನಾವು ಇಟ್ಕೊಂಡಿದ್ವಿ. Because ನನಗೆ ಟೈಮೇ ಇದ್ದಿಲ್ಲ ಅವಳಿಗೆ. ಮತ್ತು ಟ್ವೆಂಟಿ ಸೆವೆನಿಗೆ ನೈನ್ ಮಂತ್ಸ್ ಕಂಪ್ಲೀಟ್ ಆಗಿಬಿಡ್ತಿತ್ತು. ಸೊ ಅದಕ್ಕೆ ನಮಗೆ ಟೈಮ್ ಇದ್ದಿದ್ದಿಲ್ಲ. ಅದನ್ನು ಮುಗ್ದಿದ ತಕ್ಷಣ ಮತ್ತೆ ನಮ್ಮ ಗಂಡನ ಮನೇಲಿ ಅಲ್ಲಿ ಕಾರ್ತಿಕ ಇತ್ತು, ಅಲ್ಲಿ ಕೂಡ ಹೋಗಬೇಕಿತ್ತು. ಅದು ಒಂದು ಈ ತ ಇದೇ ಥರನೇ ಕಂಟಿನ್ಯೂಸ್ ಆಗಿ ಹೊರಗಡೆ ಹೋಗೋದು, ಬ್ಯುಸಿ ಬ್ಯುಸಿ ಇತ್ತು ಶೆಡ್ಯೂಲ್ ನಂದು, ತುಂಬಾ ತುಂಬ ಬ್ಯುಸಿ ಇದ್ದೆ ನಾನು. ಸೊ ಅದಕ್ಕೋಸ್ಕರ ನನಗೆ ವಿಡಿಯೋ ಎಡಿಟ್ ಕೂಡ ಮಾಡೋಕ್ಕಾಗಿದ್ದಿಲ್ಲ. ಈವನ್ ಫೋಟೋಸ್ ಕೂಡ ಬಂದಿದ್ದಿಲ್ಲ. ಈ ಏನು ನಾಮಕರಣದ ಫೋಟೋಸು ತುಂಬಾ ಡಿಲೇ ಆಗಿಬಿಡ್ತು. ಸೊ ಅದಕ್ಕೋಸ್ಕರ ನನಗೆ ವಿಡಿಯೋ ತುಂಬಾ ಲೇಟ್ ಆಯ್ತು ಅಂತಲೇ ಹೇಳ್ಬೋದು. ಎಸ್, ಇವತ್ತು ನಾವು ಫಸ್ಟು ಬೆಳಗ್ಗೆ ಎಲ್ಲ ಆರು ಗಂಟೆ ಹಂಗೆ ಎದ್ದು ಪೂಜೆ ಎಲ್ಲ ಮನೆಯೆಲ್ಲ ಪೂಜೆ ಮುಗಿಸ್ಕೊಂಡು ಅಮ್ಮಗೆ ಫಸ್ಟು ರೆಡಿ ಮಾಡಿ, ಅಮ್ಮನ ರೆಡಿ ಮಾಡಿ ದೇವಸ್ಥಾನಕ್ಕೆ ಹೋಗ್ಬೇಕಲ್ವ, ದೇವಸ್ ನಾನು ರೆಡಿಯಾಗಿ ನಾನು ಬ್ಲೂ ಕಲರ್ ಸ್ಯಾರಿನ ಹಾಕ್ಕೊಂಡಿದ್ದೆ. ತುಂಬಾ ನಂಗೆ ಇಷ್ಟ ಆಗಿದೆ. ಆ್ಯಕ್ಚುಲಿ ಈ ಕಲರ್ ನನ್ನ ಹತ್ರ ಇದ್ದಿದ್ದಿಲ್ಲ. ಆ್ಯಂಡ್ ಸೊ ನಮ್ಮ ಅಯ್ಯು ಕೂಡ ತುಂಬಾ ಚೆನ್ನಾಗಿ ರೆಡಿ ಆಗಿದ್ದ. ಅವನನ್ನು ಬಿಟ್ಟು ನಾವು ನಮ್ಮ ಮಮ್ಮಿ, ನಾನು, ನಮ್ಮ ಅಜ್ಜಿ ಇಬ್ಬರು ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ವಿ, ದುಗ್ಗಮ್ಮನ ದೇವಸ್ಥಾನಕ್ಕೆ. ಸೊ ಅಲ್ಲಿನೇ ನಾನು ಬೇಡ್ಕೊಂಡಿದ್ದು, ನನಗೆ ಹೆಣ್ಮಗು ಆಗಬೇಕು ಅಂತಂದೇಳಿ. ಅಲ್ಲಿ ಹೆಣ್ಮಗು ಆದರೆ ನಾನು ಅಲ್ಲಿನೇ ತೊಟ್ಲು ತೂಗಬೇಕು ಅಂತಂದು ಹೇಳಿ ನನಗೆ ನಾನು ಆ ಥರ ಬೇಡ್ಕೊಂಡಿದ್ದೆ. ಸೊ ಅದೇ ರೀತಿ ನಾನು ಇವತ್ತಿನ ದಿನ ನಾಮಕರಣ ದಿನವೇ ಅಲ್ಲಿಗೆ ಹೋಗಿ ನಾನು ಅದು ಒಂದು ನನ್ನ ಬೇಡಿಕೆನ ಈಡೇರ್ ಈಡೇರಿಸ್ಕೊಂಡು ಸೊ ಅದನ್ನು ಮುಗಿಸ್ಕೊಂಡು ನಾವು ಮನೆಗೆ ಬಂದಿದ್ದದ್ದು. ಮನೆಗೆ ಬರೋ ಅಷ್ಟರಲ್ಲಿ ಆಲ್ರೆಡಿ ಟೈಮ್ ಆಗಿತ್ತು. ಅಷ್ಟರೊಳಗಡೆ ಭಟ್ರು ಕೂಡ ಬಂದಿದ್ದರು, I mean ಪೂಜೆ ಮಾಡೋ ಅಂಥವ್ರು. ನಮಗೆ ಟೈಮೇ ಇದ್ದಿಲ್ಲ. ಎಷ್ಟು ಅರ್ಜೆಂಟ್ ಅರ್ಜೆಂಟ್ ಆಯಿತು ಅಂತ ಅಂದರೆ ಸಿಕ್ಕಾಪಟ್ಟೆ ಅರ್ಜೆಂಟ್ ಆಯಿತು. ಅವರು ಎಷ್ಟು ಲೆವೆನ್ ಓ ಕ್ಲಾಕಿಗೆ ಬಂದಿದ್ದರು, ನಮಗೆ ಟ್ವೆಲ್ ಓ ಕ್ಲಾಕ್ ಒಳಗಡೆನೆ, eleven to ten thirty to twelve o'clock ಅಷ್ಟೊತ್ತಿಗೆ ಟೈಮಿಂಗ್ಸ್ ಅಷ್ಟೇ ಇದ್ದಿದ್ದು ಹೆಸರಿಡೋ ಅಂತ ಶಾಸ್ತ್ರ ಮಾಡಬೇಕಾಗಿತ್ತು.
ಅದಕ್ಕೋಸ್ಕರ ಆಲ್ರೆಡಿ ಬೇಗನೆ ಬರಬೇಕು ಅಂತ ಅಂದ್ಕೊಂಡಿದ್ವಿ, ಆ ಮನೆಗೆ ವಾಪಸ್ಸು ದೇವಸ್ಥಾನದಿಂದ ಬೇಗ ಬರಬೇಕು ಅಂತ ಅಂದ್ಕೊಂಡು. ಬಟ್ ಆದರೆ ದೇವಸ್ಥಾನದಲ್ಲಿ ಅಮ್ಮು ತುಂಬಾ ಕಿತಾಪತಿ, I ಮೀನು ತುಂಬಾ ಕಿರಿಕಿರಿ, ಸಾರಿ ಕಿತಾಪತಿ ಅಲ್ಲ, ಕಿರಿಕಿರಿ ಮಾಡ್ತಾಯಿದ್ಲು. ಅಲ್ಲೂ ಕೂಡ ತುಂಬ ಅಂದರೆ ತುಂಬಾ ಅಳ್ತಾಯಿದ್ಲು, ಒಂದು ಸ್ವಲ್ಪನೂ ಸುಮ್ಮನೆ ಇರ್ತಿದ್ದಿಲ್ಲ. ಯಾಕೆಂದರೆ ಅವಳದು ಏನು ಅಂದರೆ, ಈಗ ಬೇರೆಯವ್ರ ಜನ ನೋಡಿದ ತಕ್ಷಣವೇ ಏನೋ ಒಂಥರ ಭಯನೋ ಏನೋ ಗೊತ್ತಿಲ್ಲ, ಬಟ್ ಅವಳು ತುಂಬ ಎಕ್ಸೈಟ್ ಆಗಿಬಿಟ್ಟು ಅವಳು ಒಂಥರ ಫುಲ್ಲು ಅತ್ಬಿಡ್ತಾಳೆ. ಯಾರನ್ನೂ ಕೂಡ ಮುಖ ನೋಡಬಾರ್ದು. ಯಾಕೆ ಅಂದರೆ ನಾನು ಚಿಕ್ಕವಳಿದ್ದಾಗಿಂದನೂ ಒಂದು ಸರೌಂಡಿಂಗ್ ಅಂತ ಇದೆ, ಅವಳಿಗೆ ಒಂದು ಕಂಫರ್ಟ್ ಝೋನ್ ಅಂತ ಇದೆ. ಸೊ ಅದರಲ್ಲಿ ನಾನು ಒಬ್ಬಳು ತುಂಬಾ ಮೇನ್ ಪಾರ್ಟ್ ಆಗಿದ್ದೀನಿ ಅವಳ ಲೈಫಲ್ಲಿ. ಚಿಕ್ಕವಳಿದ್ದಾಗಿಂದನೂ ಇಲ್ಲಿವರೆಗೂ ತುಂಬಾ ಮೇಯ್ನಾಗಿ ನನ್ನನ್ನು ಒಬ್ಬಳನ್ನೇ ಅವಳು ಜಾಸ್ತಿ ಹಚ್ಕೊಂಡಿರೋದು. ಸೊ ನಾನು ಒಬ್ಬಳು ಇದ್ದರೆ ಮತ್ತು ಇನ್ಯಾರನ್ನೂ ನೋಡಿದ್ದು, ಯಾರನ್ನಾದರೂ ನೋಡಿದರೆ ಬೇರೆಯವರು ಅಕಸ್ಮಾತ್ ಏನಾದರೂ ಇನ್ನೂ ಬೇರೆಯವ್ರು ಏನಾದರೂ ನೋಡಿದರೆ ಹೊರ್ಗಡೆ ಇರೋರು ಅವಳನ್ನು ನೋಡಿ ತುಂಬಾ ಅಳ್ತಾ ಇರ್ತಾಳೆ. ಇನ್ನು ಮನೆಗೆ ಬಂದಮೇಲೆ ತಕ್ಷಣವೇ ಬೇಗ ಒಂದು ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಫೀಡ್ ಮಾಡಿಸ್ಕೊಂಡು ಸುಮ್ಮನೆ ಆಗ್ತಾಳೆ ಅಂತಂದೇಳಿ ಫೀಡ್ ಮಾಡಿಸ್ಕೊಂಡು ಬಂದು ಕೂತ್ಕೊಂಡ್ರೆ ಅಲ್ಲೂ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಅದರಲ್ಲೂ ಇವ್ರು ಭಟ್ರು ಇದ್ದಾರಲ್ಲ, ಅವರನ್ನು ನೋಡಿ ತುಂಬಾ ಅತ್ಬಿಟ್ಲು. ಯಪ್ಪಾ, ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. ನಂಗೆ ಈ ಕಡೆ ಪೂಜೆನೂ ಮಾಡೋಕ್ಕಾಗ್ತಾಯಿಲ್ಲ, ಏನು ಭಕ್ತಿಯಿಂದ ಕೂರಕ್ಕೆ ಆಗ್ತಿಲ್ಲ, ಸಮಾಧಾನವಾಗಿ ಕೂರೋಕ್ಕೂ ಆಗ್ತಿಲ್ಲ, ಮಾಡೋಕ್ಕೂ ಆಗ್ತಿಲ್ಲ. ಹೇಗೆ ಅನ್ನಿಸ್ತಿತ್ತಂದರೆ ತುಂಬಾ ಒಂಥರ ಅನ್ನಿಸ್ಬಿಡ್ತು. ಅವಳಿಗೆ ಈ ಕಡೆ ನಿದ್ದೆನೂ ತುಂಬ ಬಂದುಬಿಟ್ಟಿತ್ತು. ಸೊ ನಾನು it's okay ಅಂತಂದೇಳಿ ಒಂದು ಸ್ವಲ್ಪ ಹೊತ್ತು ಹೊರ್ಗಡೆ ಕಳಿಸಿದ್ದೆ ಅಮ್ಮನ ಜೊತೆಗೆ, ಹೊರ್ಗಡೆ ಕರ್ಕೊಂಡು ಹೋಗಿ ಅಂತಂದು ಹೇಳಿ. ಆದ್ರೂ ಸುಮ್ಮನೆ ಆಗಲಿಲ್ಲ, ಅಲ್ಲೂ ಕೂಡ ಅಳ್ತಾ ಇಲ್ಲಿ ಎಷ್ಟೇ ಡಾಗಿ ತೋರಿಸಿದ್ರು, ಅದು ಇದು ತೋರಿಸಿದ್ರು, ಸುಮ್ಮನೆ ಇದ್ಲು. ಆಮೇಲೆ ನನ್ನ ಕಡೆಯೇ ಬಂದಮೇಲೆ ಸುಮ್ಮನೆ ಆಗೋದು ಅಂತಂದೇಳಿ ಕರ್ಕೊಂಡೆ, ಆದ್ರೂ ಸುಮ್ಮನೆ ಆಗಲಿಲ್ಲ. ಅವರನ್ನು ನೋಡಿ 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 ಮತ್ತೆ ಅಳ್ತಾಯಿದ್ಲು. ಎಷ್ಟು ಅವಳ ಕಣ್ಣೆಲ್ಲ ದಪ್ಪ ಆಗಿಬಿಟ್ಟಿತ್ತು, ಅಷ್ಟು ಅಳ್ತಾಯಿದ್ಲು. ನನಗೆ ಬೇಜಾರಾಗ್ಬಿಡ್ತು. ಮತ್ತೆ ಭಟ್ರು ನೋಡ್ತಾಯಿದ್ಲು, ಮತ್ತೆ ಅಳ್ತಾಯಿದ್ಲು, ಭಟ್ರು ನೋಡ್ತಾಯಿದ್ಲು, ಮತ್ತೆ ಅಳ್ತಾಯಿದ್ಲು. ಏನು ಮಾಡೋಕ್ಕಾಗಲ್ಲ ಅಂದು ಹಂಗೆ ಹಿಂಗೆ ಮಾಡಿ ಪೂಜೆ ಎಲ್ಲ ಮುಗಿಸಿದ್ವಿ. ಇವಾಗ ಮಯು ತೊಟ್ಲು ಮಾಡಬೇಕಾದ್ರೂ ಅವನಿಗೆ ಹೆಸರಿಡ್ಬೇಕಾದ್ರೂ ಇದೇ ರೀತಿ ಪೂಜೆ ಮಾಡಿಸಿದ್ವಿ. ಆ್ಯಂಡ್ ನಾವು ಮನೆಯಲ್ಲೇ ಮಾಡಿಸಿದ್ದು, ಯಾಕೆಂದರೆ ಟೈಮು ಇದ್ದಿಲ್ಲ ನಮಗೆ. ಮತ್ತು ಏನು ಅವಳಿಗೆ ಟ್ವೆಂಟಿ ಸೆವೆನ್ ಬಂದರೆ ನೈನ್ ಮಂತ್ಸ್ ಕಂಪ್ಲೀಟ್ ಆಗಿಬಿಡುತ್ತೆ. ಬಟ್ ಒಂದು ತ್ರೀ ಡೇಸಲ್ಲಿ ನಾವು ಇದೆಲ್ಲ ಹಮ್ಮಿಕೊಂಡಿದ್ದು. ನಿಜವಾಗ್ಲೂ ಏನೂ ಪ್ಲ್ಯಾನೇ ಇದ್ದಿಲ್ಲ. ನಾನು ನಿ ಏನು ತೊಟ್ಲು ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ. ಯಾಕೆಂದರೆ ಮುಂಚೆನೇ ನಾವು ಡಿಸೈಡ್ ಮಾಡಿದ್ವಿ, ಏನು ಚೌಟ್ರಿಯಲ್ಲಿ ಮಾಡೋಣ ಅಂತಂದು ಹೇಳಿ. ಆ ಟೈಮಲ್ಲಿ ಅವಳಿಗೆ ಫುಲ್ ಶೀತ, ಜ್ವರ, ಕೆಮ್ಮು, ಅದು ಇದು ಕ್ಲೈಮೇಟ್ ಬೇರೆ ಸರಿ ಇದ್ದಿಲ್ವಲ್ಲ. ಸೊ ಆ ಆ ರೀತಿಯಾಗಿ ನಾವು ನಮ್ಮ ಮತ್ತೆ ಕ್ಯಾನ್ಸಲ್ ಮಾಡಿದ್ದಾಯ್ತು, ಏನು ಮಾಡೋದೇ ಬೇಡ ಅಂತಂದೇಳಿ ಅಷ್ಟು ಬೇಜಾರಾಗ್ಬಿಟ್ಟಿತ್ತು. ಸೊ ಓಕೆ ಅಂತಂದೇಳಿ ಒಂದು ತ್ರೀ ಡೇಸಲ್ಲಿ ಬಿಡಬಾರ್ದು ಅಂತ ಹೇಳಿದರು ದೊಡ್ಡವರೆಲ್ಲ. ಸೊ ಅದಕ್ಕೆ ಮಾಡೋಣ ಅಂತಂದೇಳಿ ಮನೆಯಲ್ಲೇ ಮಾಡಿದ್ರಾಯ್ತು. ಈಗ ಒಂದು ತ್ರೀ ಡೇಸಲ್ಲಿ ಚೌಟ್ರಿನಲ್ಲೆಲ್ಲ ಇಟ್ಕೊಳ್ಳೋದು ತುಂಬಾ ಕಷ್ಟ. ಅದರಲ್ಲೂ ಒಬ್ಬರೇ ಇದ್ರಂದರೆ ನಮಗೆ ಹಿಂದೆ ಈಗ ಯಾರಾದರೂ ಸಪೋರ್ಟಿವ್ ಆಗಿ ಇರ್ತಾರೆ. ಈಗ ನಮ್ಮ ಏನೇ ಇದ್ರೂ ನಮ್ಮ ಮನೆಯವರೇ ಮಾಡಬೇಕು, ಯಾರೂ ಬರಲ್ಲ. ಸೊ ಒಂದು ಹಾಲು ತೊಗೊಂಬರ್ಬೇಕಂದ್ರೂ ಅವರೇ ಮಾಡಬೇಕು, ಏನೇ ಊಟ ಏನೇ ವ್ಯವಸ್ಥೆ ಮಾಡ್ಬೇಕಂದ್ರೂ ಅವರೇ ಮಾಡಬೇಕು. ಸೊ ಅದಕ್ಕೆ ಏನೋ ಒಂದು ಸಿಂಪಲಾಗಿ ನಮ್ಮ ಮನೆಯಲ್ಲೇ ಮಾಡ್ಕೊಳೋಣ, ನಮ್ಮ ನನ್ನ ಕೈಲಿ ಎಷ್ಟಾಗುತ್ತೋ ನಾನು ಮಕ್ಕಳದ್ದು ಮನೆಯದು ಎಲ್ಲ ನೋಡ್ಕೋತೀನಿ. ಬಟ್ ಹೊರಗಡೆ ಕೆಲಸ ಅಂತೂ ನನಗೆ ಮಕ್ಕಳು ಬಿಟ್ಟು ಹೋಗಿ ಮಾಡೋಕ್ಕಾಗೋದಿಲ್ಲ. ಸೊ ಅದಕ್ಕೆ ಸಿಂಪಲಾಗಿ ಮನೆಯಲ್ಲೇ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ನಾವು ಸಿಂಪಲ್ ಅಂತ ಅಂದ್ಕೊಂಡ್ರೆ ಚೌಟ್ರಿಗಿಂತ ಹೆಚ್ಚಾಗಿ ಜಾಸ್ತಿ ಗ್ರ್ಯಾಂಡಾಗಿ ಮಾಡೋ ಥರನೇ ಆಯಿತು ಮನೇಲೇ. ತುಂಬಾ ಖುಷಿ ಆಯಿತು ನನಗಂತೂ. ನಮ್ಮ ಮನೆಗೆ ಎಲ್ಲರೂ ಖುಷಿಪಟ್ಟರು, ತುಂಬಾ ಚೆನ್ನಾಗಾಯಿತು ಅಂತಂದು ಹೇಳಿ. ಮನೆಯಲ್ಲೇ ನಾನು ಎರಡು ದಿನ ಹಿಂದಿನ ದಿನವೇ ನಾನು ಆ ಡೆಕೋರೇಷನ್ಸ್ಗೆ ಹೇಳಿದೆ. ಅದರಲ್ಲೂ ಮತ್ತು ನಮಗೆ ಪರಿಚಯ ಇರೋರೆ ಅವರು, ನಮಗೆ ನಂಗೆ ನಿಜವಾಗ್ಲೂ ಗೊತ್ತೇ ಇಲ್ಲ ಅವ್ರು ನನಗೆ ಪರಿಚಯ ಅಂತಂದು ಹೇಳಿ. ಏನದು ಅವರು ನನಗೆ ಮುಖ ಪರಿಚಯ ಆಗಿದ ಮೇಲೆ ಗೊತ್ತಾಗಿದ್ದು ನಮಗೆ, ಇವರು ನಮಗೆ ಪರಿಚಯ ಇದ್ದಾರೆ ಅಂತಂದು ಹೇಳಿ, ಅಂದರೆ ಎಲ್ಲೋ ನೋಡಿದ್ದೆ ಅಂತ ಹೇಳಿ ಗೊತ್ತಾಯಿತು. ಅವ್ರಿಗೂ ಕೂಡ ಏನು ಡೆಕೋರೇಷನ್ಸ್ಗೆಲ್ಲ ಹೇಳಿದೆ. ಆ್ಯಂಡ್ ಅವ್ರದ್ದು ಈ ಥರ ಏನಾದರೂ ಡೆಕೋರೇಷನ್ಸ್ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಇಲ್ಲಾಂದರೆ ನಾನು ಡಿಸ್ಪ್ಲೇ ಮೇಲೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ. ದಾವಣಗೆರೆ ಸರೌಂಡಿಂಗ್ಸ್ ಯಾರಾದರೂ ಇದ್ದರೆ ಅವ್ರಿಗೆ ನೀವು ಏನಾದರೂ ಇವೆಂಟ್ಸ್ ಇದ್ರಂದರೆ ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಡೆಕೋರೇಷನ್ಸ್ಗೆ. ತುಂಬಾ ಚೆನ್ನಾಗಿ ಮಾಡಿಕೊಟ್ರು, ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ಚೆನ್ನಾಗಿ ಮಾಡಿಕೊಟ್ರು. ಸೊ ಬೆಳಗ್ಗೆ ಅವರು ಕೂಡ ಬೇಗನೆ ಎದ್ದು ಬಂದಿದ್ದರು. ಆ್ಯಂಡ್ ಅವಳಿಗೆ ಈ ಥರ ಶಾಸ್ತ್ರ ಎಲ್ಲ ಮಾಡಬೇಕಾದ್ರೆ ಏನು ಕೊಟ್ರು ಅವಳು ಸಮಾಧಾನನೇ ಆಗ್ತಿಲ್ಲ. ಅವಳ ಕಣ್ಣು ಫುಲ್ಲು ಒಂಥರ ಊದ್ಕೊಂಡ್ಬಿಟ್ಟಿತ್ತು, ದಪ್ಪ ಆಗಿಬಿಟ್ಟಿತ್ತು, ಅದು ಅಷ್ಟು ಅಳ್ತಾ ಇದ್ಲು. ಅವಳು ಮುಂಚೆ ಹುಟ್ಟಿದಾಗಿಂದನೂ ಅಷ್ಟೇ ಅಳುಬುರ್ಕಿ ಅಂತಲೇ ನಾನು ಅಂತಿರ್ತೀನಿ. ಅಂದರೆ ಅವಳು ಅವಾಗ್ಲಿಂದನೂ ಹಂಗೆ ಅಳೋದು ಜಾಸ್ತಿನೇ, ಇವಳು ಜಾಸ್ತಿ ಅಳ್ತಾ ಇರ್ತಾಳೆ. ಇವಾಗ ಜಾಸ್ತಿ ಅತ್ತರಂದರೆ ದೊಡ್ಡವರಾದ್ಮೇಲೆ ತುಂಬ ಚೆನ್ನಾಗಿರ್ತಾರೆ ಅಂತ ಹೇಳ್ತಾರೆ, ಏನೋ ಗೊತ್ತಿಲ್ಲ ಹೇಗೆ ಅವಾಗ ಹೆಂಗಿರ್ತಾರೋ ಅದನ್ನು ನೋಡಿದ ಮೇಲೆ ಡಿಸೈಡ್ ಮಾಡೋದು ನಾನು. ಯಾಕೆಂದರೆ ಚಿಕ್ಕವಳಿದ್ದಾಗಿಂದನೂ ಇದೇ ಥರನೇ ಇದ್ದಾಳಲ್ಲ, ಅವರನ್ನು ನೋಡಿ ಅಳೋದು ಇನ್ನು ಮುಂದೆ ನೋಡಬೇಕು, ಗೊತ್ತಾಗಬೇಕು, ಗೊತ್ತಾಗುತ್ತೆ. ಆ್ಯಂಡ್ ಎಸ್, ಅವಳಿಗೂ ಕೂಡ ಏನು ಅವಳ ಹೆಸರು ಕೂಡ ಬರೆದ್ವಿ. ಆ್ಯಂಡ್ ದೇವ್ರಿಗೆ ಕೂಡ ಎಲ್ಲ ಸಮರ್ಪಣೆ ಮಾಡಿ ಶಾಸ್ತ್ರ ಎಲ್ಲ ಮುಗೀತು. ಅದೇ ಗಂಗೆ ಪೂಜೆ ಅದು ಏನೇನೋ ಪೂಜೆ ಮಾಡಿಸಿದ್ರು ಭಟ್ರು, ಅವರು ಕೂಡ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಇವಳು ಅವರು ಅವಳನ್ನ ಅವ್ರನ್ನ ನೋಡಿ ನೋಡಿನೇ ಅಳ್ತಾಯಿದ್ಲು. ಅವಳು ಫುಲ್ಲು ನಿದ್ದೆ ಅಂದರೆ ನಿದ್ದೆ, ಅವಳಿಗೆ ಪಾಪ ಮಲ್ಕೊಳ್ಳೋಕ್ಕಾಗ್ತಿಲ್ಲ. ಯಾಕೆಂದರೆ ಅವಳು ಮಲಗಿಸಿ ಬರೋಣ ಜೋಲಿಲಿ ಅಂತಂದರೆ ಅವಳಿಗೆ ಪೂಜೆನೇ ಮಾಡಿಸ್ಬೇಕು, ಅವಳು ಅವಳು ಇರಬೇಕಲ್ವ. ಸೊ ಅವಳನ್ನು ಕರ್ಕೊಂಡು ಮತ್ತು ಅವಳನ್ನ ಕುಂದ್ರಿಸ್ಕೊಂಡೆ ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಮಾಡಿದ್ವಿ. ಮತ್ತು ಈ ಕಡೆ ಮಯು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದ. ಒಂದು ಔಟ್ಫಿಟ್ ನೋಡ್ಬೋದು ನೀವು, ಆಮೇಲೆ ನಾನು ಒಂದು ವಿಡಿಯೋ ತೋ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಅವನದು ಏನದು ಔಟ್ಫಿಟ್ಟು ಯಾವಾಗ ತೊಗೊಂಬಂದೆ, ಇದು ನಾಮಕರಣಕ್ಕಂತ ತೊಗೊಂಬಂದಿಲ್ಲ. ಈವನ್ ನಾನು ಬ್ಲೌಸ್ ಕೂಡ ನಾನು ರೆಡಿ ಮಾಡಿಸಿಲ್ಲ. ಇದು ಯಾವಾಗೋ ಹೊಲ್ಸಿದ್ದು, ಯಾವಾಗಂತ ನನಗೆ ಅಷ್ಟು ನೆನಪಿಲ್ಲ. I mean I think Mayu Mayu ನಾಮಕರಣಕ್ಕೆ stitch ಮಾಡಿಸಿದ್ದು ಅಂತ ಅನಿಸುತ್ತೆ. ಹೌದು ಕರೆಕ್ಟ್, ಅವನ ನಾಮಕರಣದಲ್ಲಿ ಸ್ಟಿಚ್ ಮಾಡಿಸಿದ್ದು. ಅವತ್ತು ಒಂದು ಸರಿ ಉಟ್ಕೊಂಡಿದ್ದು, ಮತ್ತೆ ಹಾಕ್ಕೊಂಡಿಲ್ಲ ಅಂತ ಅನಿಸುತ್ತೆ. ಒನ್ ಟೂ ಟೈಮ್ಸ್ ಏನೋ ವೇರ್ ಮಾಡಿರಬೇಕಷ್ಟೆ. ಸೊ ಸೀರೆ ಕೂಡ ಬ್ಲೌ ಬ್ಲೂ ಕಲರ್ ಇತ್ತಲ್ಲ, ಇದೇ ಮ್ಯಾಚ್ ಆಗುತ್ತೆ ಬಿಡಮ್ಮ ಅಂತಂದು ಹೇಳಿ, ಇದು ಅಮ್ಮ ಕೊಡ್ಸಿದ ಸೀರೆ, ಇದೇ ಮ್ಯಾಚ್ ಆಗುತ್ತೆ ಬಿಡಿ ಅಂತಂದು ಹೇಳಿ ನಾನು ಬ್ಲೌಸ್ ಕೂಡ ಯಾರು ಟೂ ಡೇಸ್ಗೆ ಯಾರೂ ಹೊಲ್ದು ಕೊಡಲ್ಲ, ಸ್ಟಿಚ್ ಮಾಡಿಕೊಡಲ್ಲ ಬ್ಲೌಸ್ನ ಟೂ ಡೇಸ್ಗೆ ನಮಗೆ ಬೇಕಂತ ನಮಗೆ ಬೇಕಂಗಂಗೆ. ಸೊ ಅದಕ್ಕೆ ನಾನು ಬೇಡ ಇದನ್ನೇ ಇರಲಿ ಅಂತಂದೇಳಿ, ಸೊ ಹೆಂಗೂ ನಮಗೆ ನಾವು ಅಂದ್ಕೊಂಡಂಗೆ ಏನದು blue colour sari means border blouse ಅದೇ ಮ್ಯಾಚ್ ಆಯಿತು. ಮತ್ತು ನಮ್ಮ ಮನೆಯವ್ರದ್ದು ಕೂಡ ಅವರು ಒಂದು ಹೊಸ ಶರ್ಟು ಪಂಚೆ ಹಾಕಿ ಹಾಕ್ಕೊಂಡಿದ್ರು. ನಮ್ಮ ಇದು ಹೊಸದೇ. ಅನ್ ನಮ್ಮ ಮಮ್ಮಿಗೆ ಈ ಗೋಲ್ಡ್ ಕಲರ್ ಸ್ಯಾರಿನ ತೊಗೊಂಡು ಬಂದಿದ್ದೆ. ತುಂಬಾ ಇಷ್ಟಪಟ್ಟರು, ಎಲ್ಲರೂ ತುಂಬ ಇಷ್ಟಪಟ್ಟರು. ಆ್ಯಂಡ್ ಹೇಗಿದೆ ಅಂತಂದೇಳಿ ನೀವು ಕೂಡ ಕಮೆಂಟಲ್ಲಿ ತಿಳಿಸಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಏನು ಅದು ಮುಹೂರ್ತದ ಸ್ಯಾರಿ ಥರ ಇದೆ, ತುಂಬಾ ಚೆನ್ನಾಗಿದೆ. ನಮ್ಮ ಮಮ್ಮಿಗೆ ಈ ಥರ ಗೋಲ್ಡ್ ಕಲರ್ ಸ್ಯಾರಿ ಅಂದರೆ ತುಂಬಾ ಇಷ್ಟ, ಇಷ್ಟಪಟ್ಟು ಹಾಕೋತಾರೆ, ತುಂಬಾ ಇಷ್ಟಪಡ್ತಾರೆ. ಅದು ಎಷ್ಟಾದರೂ ಪ್ರೈಸ್ ಆಗಿರಲಿ ಅವ್ರಿಗೆ ತುಂಬ ಇಷ್ಟಪಟ್ಟು ಹಾಕೋತಾರೆ ಅವರು. ಸೊ ಅದಕ್ಕೆ ನಾನು ಅವ್ರಿಗೆ ಇಷ್ಟಪಟ್ಟಿದ್ದನ್ನೇ ನಾನು ತೊಗೊಂಡು ಬಂದೆ. ಅದರಲ್ಲೂ ಎರಡೇ ನಿಮಿಷದಲ್ಲಿ, ಎರಡು ನಿಮಿಷನೂ ಜಾಸ್ತಿ ಆಯಿತು ಅಂತ ಅನಿಸುತ್ತೆ, ಅಷ್ಟು ಬೇಗ ಹೋಗಿ ಅವರಿಗೆ ನಾನು ಸೀರೆನ ತೊಗೊಂಡು ಬಂದಿದ್ದು. ಆ್ಯಂಡ್ ಅವಳಿಗೆ ಏನದು ಯಾರಿಗೂ ಗೊತ್ತಿಲ್ಲದೆ ಇರೋ ಹಾಗೆ ಒಂದು ಹೆಸರು ಇಡಬೇಕು ಅಂತ ಹೇಳಿದ. ಅಂದರೆ ಆವತ್ತಿನ ದಿನಕ್ಕೆ ಅವತ್ತಿನ ದಿನದಲ್ಲಿ ಯಾರಿಗೂ ಗೊತ್ತಾಗಬಾರ್ದು ಅಂತಂದೇಳಿ ಒಂದು ಹೆಸರು ಇಡಬೇಕಂತ ಹೇಳಿದರು. ಸೊ ನಾನು ಅವಾಗ ನಿಮಗೆ ಗೊತ್ತಲ್ಲ, ನಾನು ಚಾಮುಂಡೇಶ್ವರಿನ ತುಂಬಾ ನೆನೆಸ್ಕೊಂಡು ಹರಕೆ ಕಟ್ಕೊಂಡಿದ್ದೆ. ಸೊ ಅವಳು ಅವಳು ಹೊಟ್ಟೆಲಿದ್ದಾಗೆ ನಾನು ಚಾಮುಂಡೇಶ್ವರಿಗೆ ಹರಕೆ ಕಟ್ಕೊಂಡಿದ್ದೆ, ನನಗೆ ಹೆಣ್ಮಗುನೇ ಬೇಕು ಅಂತಂದೇಳಿ. ಆ್ಯಂಡ್ ನಾನು ನಿನ್ನ ಹೆಸ್ರು ಇಡ್ತೀನಿ ಅಂತಂದು ಹೇಳಿನೂ ನಾನು ಬೇಡ್ಕೊಂಡಿದ್ದೆ. ಸೊ ಅದನ್ನು ನಾವು ಯಾರಿಗೂ ಗೊತ್ತಿಲ್ಲದಿರೋ ಹಾಗೆ ಫಸ್ಟು ಚಾಮುಂಡೇಶ್ವರಿ ಅಂತ ಬರೆದು ಆಮೇಲೆ ಅವಳ ಹೆಸರನ್ನ ನಾವು ಬರೆದ್ವಿ. ಅವಳ ಹೆಸರು ಬಂದು ರಿಷಿಕಾ ಅಂತ ಹೇಳಿ, ರಿಷಿಕಾ ಅಂತಂದೇಳಿ ನಾವು ಅವಳಿಗೆ ಹೆಸರನ್ನ ಇಟ್ವಿ. ರಿಷಿಕಾ ಅಂದರೆ ಮೀನಿಂಗು ಶ್ರೀಚಕ್ರದಲ್ಲಿ ದೇವಿ ಸ್ವರೂಪ ಇರುತ್ತಲ್ಲ, ಶ್ರೀಚಕ್ರನ ರಿಷಿ ರಿಷಿಕಾ ಅಂತಂದೇಳಿ ಒಂದು ದೇವಿ ಇರುತ್ತೆ. ಸೊ ಆ ದೇವಿ ಆ ಶ್ರೀಚಕ್ರದಲ್ಲಿ ಆವಾಹನ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಅದು ಕೂಡ ದೇವಿ ಹೆಸರೇ ಅದು. ಸೊ ತುಂಬಾ ಇಷ್ಟಪಟ್ಟರು ಎಲ್ಲರೂ, ತುಂಬಾ ಖುಷಿ ಆಯಿತು.
ಎಲ್ಲ ಶಾಸ್ತ್ರನೂ ಮುಗೀತು. ಆ್ಯಂಡ್ ಅವ್ರ ಅತ್ತೆ ಅಂದರೆ ನಮ್ಮ ಮನೆಯವರ ಅಕ್ಕ ಅವರು, ಇವರು ಶ್ರುತಿ ಅಂತ ಹೇಳಿ, ಅವರು ಕೂಡ ಅತ್ತೆ ಆಗಬೇಕಲ್ಲ, ಸೋದರತ್ತೆ ಆಗ್ತಾರೆ. ನಮ್ಮ ಯುಗು ಕೂಡ ಅವರೇ ಶಾಸ್ತ್ರ ಮಾಡಿದರು.
ನೆಕ್ಸ್ಟ್ ನಾನು ಆಮೇಲೆ ಎಲ್ಲರಿಗೂ ನಾನು ಫೋನ್ ಮಾಡಿದ್ದೆ. ಒಂದು ಒನ್ ಡೇ ಇದ್ದಂಗೆ ಎಲ್ಲರೂ ಬಂದಿದ್ದರು. ನನ್ನ ಮಾತಿಗೆ ಬೆಲೆ ಕೊಟ್ಟು ಎಲ್ಲರೂ ಬಂದಿದ್ದರು. ನನ್ಗೆ ತುಂಬಾ ಖುಷಿ ಆಯಿತು. ಆ್ಯಂಡ್ ನಾವು ಅಡುಗೆ ಒಂದು ಹೋಳ್ಗೆ, ಅನ್ನ, ಸಾಂಬಾರು, ಕೋಸಂಬರಿ, ಪಲ್ಯ, ಏನದು ಅವಲಕ್ಕಿ, ಚಿತ್ರಾನ್ನನ ಮಾಡಿಸಿದ್ವಿ. ಅವಲಕ್ಕಿ ಬೆಳಗ್ಗೆ ತಿಂಡಿಗಾಗಿತ್ತು, ಮತ್ತು ಚಿತ್ರಾನ್ನ ಆಗಿ ಇತ್ತು. ಆ್ಯಂಡ್ ಇಷ್ಟೆಲ್ಲ ನಾವು ಮನೇಲೇ ಭಟ್ರನ್ನೆಲ್ಲ ಕಳ್ಸಿ ಕರೆಸಿ, ಅಂದರೆ ಅಡುಗೆ ಭಟ್ರನ್ನೆಲ್ಲ ಕಳ್ಸಿ ಕರೆಸಿ ನಾನು ಮನೇಲೇ ಮಾಡಿಸಿದ್ದೆ. ಆ್ಯಂಡ್ ಸರ್ವಿಂಗ್ ಕೂಡ ನಾವೇ ಮಾಡಿದ್ದು. ಅಡುಗೆ ಅಷ್ಟೇ ಮಾಡಿ ಹೋಗಿದ್ದು. ತುಂಬಾ ಚೆನ್ನಾಗಿತ್ತು. ಅವ್ರದ್ದು ಕೂಡ ನಾನು ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಕೊಟ್ಟಿರ್ತೀನಿ. ನೀವು ತುಂಬಾ ಚೆನ್ನಾಗಿ ಮಾಡ್ತಾರೆ ಆಂಟಿ. ನಾನು ಎಷ್ಟು ಒಂದು ಫೋರ್ ಇಯರ್ಸ್ ಏನಾಯಿತು ನನ್ನ ಮದುವೆ ಆದಾಗಿಂದ ನಾವೇನೇ ಫಂಕ್ಷನ್ ಮಾಡಿದ್ರು ಮನೇಲಿ ಮಾಡಬೇಕು ಅಂತ ಅಂದರೆ, ಈವನ್ ನಾವು ಚೌಟ್ರಿ ಮಾಡಿದ್ರು ಅವರು ಕೂಡ ತೊಗೊತಾರೆ ಆರ್ಡರ್ನ. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ ಹೋಳ್ಗೆ ಮಾತ್ರ. ಎಲ್ಲರೂ ಇಷ್ಟಪಟ್ಟರು, ಅಡುಗೆನೂ ಎಲ್ಲರೂ ಇಷ್ಟಪಟ್ಟರು. ನಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡಿಕೊಡ್ತಾರೆ. ಆ್ಯಂಡ್ ಹೋಳ್ಗೆ ತುಂಬಾ ಚೆನ್ನಾಗಿ ಸ್ಮೂತಾಗಿ, ನಮಗೂ ಕೂಡ ಅಷ್ಟು ಚೆನ್ನಾಗಿ ಮಾಡೋಕ್ಕೆ ಬರೋಲ್ಲ, ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ರು. ತುಂಬಾ ಇಷ್ಟಪಟ್ಟರು ಎಲ್ಲರೂ, ಖುಷಿ ಖುಷಿಯಾಗಿ ಊಟ ಮಾಡ್ಕೊಂಡು ಹೋದರು. ಸೊ ಅವ್ರದ್ದು ನಂಬರ್ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನ್ ಕೊಡ್ತೀನಿ, ಇಲ್ಲಾಂದರೆ ನಾನು ಡಿಸ್ಪ್ಲೇ ಮಾಡಿರ್ತೀನಿ. ಆ್ಯಂಡ್ ಎಸ್, ಎಲ್ಲರೂ ಬಂದಿದ್ದರು, ತುಂಬ ಖುಷಿ ಆಯಿತು ನನಗೆ. ಎಲ್ಲ ಅಂದ್ಕೊಂಡಂಗೆ ಆಯಿತು. ಈ ಈ ಥರ ತುಂಬ ದಿನ ಆಗಿದ್ಮೇಲೆ ಎಲ್ಲರೂ ಒಟ್ಟಿಗೆ ಸೇರಿದ ಮೇಲೆ ಎಷ್ಟು ಖುಷಿಯಾಗಿರುತ್ತೆ ಅಂದರೆ, ಖುಷಿ ಅನ್ನೋದು ಜಾಸ್ತಿನೇ ಆಗಿರುತ್ತೆ ಮನೆ ತುಂಬ ಜನಗಳು ಇದ್ದರೆ ಅಂದರೆ ಅಲ್ವಾ. ಈ ಒಂದು ದಿನಾನ ನಾನು ತುಂಬ ಕಾಯ್ತಾ ಇದ್ದೆ. ಈಗ ಅವಳದು ಫಂಕ್ಷನ್ಸ್ಗಳು ಅದೆಲ್ಲ ಬರ್ತಾಯಿರುತ್ತೆ. ಈಗ ನೆಕ್ಸ್ಟು ನಾವು ಬರ್ಡೇನ ಹೋಟೆಲಲ್ಲಿ ಮಾಡ್ತೀವಲ್ಲ, ಮನೆಯಲ್ಲೇ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ನಾವು ಅಂದ್ಕೊಂಡಂಗೆ ಕ್ಕಿಂತ ಜಾಸ್ತಿನೇ ಚೆನ್ನಾಗಾಯಿತು. ಸೊ ಅದು ಒಂದು ನಮ್ಮಿಬ್ಬರಿಗೂ, ನಮ್ಮ ನನ್ನ ಹಸ್ಬೆಂಡಿಗೂ ನನಗೆ ಇಬ್ಬರಿಗೂ ಖುಷಿ ಆಯಿತು. ನಮ್ಮ ಮಮ್ಮಿ ಪಪ್ಪ ಎಲ್ಲರೂ, ಮತ್ತು ಇನ್ನು ನಮ್ಮ ನಮ್ಮ ಪಪ್ಪ ಮತ್ತು ನಮ್ಮ ತಮ್ಮ ಲೇಟಾಗಿ ಬಂದರು. ಅವ್ರದ್ದು ವಿಡಿಯೋ ನನಗೆ ತಕ್ಕೊಳ್ಲಿಲ್ಲ, ಅವ್ರದ್ದು ಫೋಟೋನೂ ಕೂಡ ತೆಗಿಯೋಕ್ಕಾಗಲಿಲ್ಲ ನನಗೆ. ಕ್ಯಾಮ್ರಾ ಯಾರ ಹತ್ರ ಇತ್ತೋ ಏನೋ ಗೊತ್ತಿಲ್ಲ ನನಗೆ ಆ ಟೈಮಲ್ಲಿ. ಬಟ್ ಲೇಟಾಗಿ ಬಂದರು, ಶಾಸ್ತ್ರ ಮಾಡ್ಬೇಕಾದ್ರೆ ಬರಲಿಲ್ಲ. ಆ್ಯಂಡ್ ಇನ್ನು ಕೆಲವು ಜನ ಏನದು ಇಷ್ಟ ಇಲ್ಲದೇನೋ ಇಷ್ಟ ಇದ್ದೋ ಬರಬಾರ್ದು ಅಂತಲೂ ಬರಲಿಲ್ಲ ಅಂತ ಬಂದಿದ್ದಿಲ್ಲ. ಸೊ ಅದು ಅವ್ರವ್ರ ಇಷ್ಟ ಇಷ್ಟ. ನಾನು ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಇಷ್ಟೆಲ್ಲ ಮಾಡಿದ್ದನ್ನು ಸಾಕು, ನಮ್ಮ ಖುಷಿಗೆ ನಮ್ಮನ್ನು ನೋಡಿ ಖುಷಿ ಪಡೋರಿಗೆ ಇಷ್ಟ ಆಗುತ್ತಲ್ಲ ಅಷ್ಟೇ ಸಾಕು. ನಮ್ಮನ್ನು ಇಷ್ಟ ಪಡಲಿಲ್ದಂಗೆ ಏನೋ ಒಂದು ಶಾಸ್ತ್ರಕ್ಕೆ ಬಂದು ಹೋಗಬೇಕು ಅಂತಂದೇಳಿ ಬಂದು ಹೋಗಿರ್ತಾರಲ್ಲ, ಅವರಿಗೂ ಕೂಡ ದೇವ್ರು ನೋಡ್ಕೊತಾನೆ. ನಾನು ಅದೆಲ್ಲ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ.
ಒಟ್ಟು ನಮ್ಮ ಮನೇಲಿ ಏನೇ ಕಾರ್ಯ ಆಗಿದ್ರೂ ನಮ್ಮ ಮಮ್ಮಿ ಇಷ್ಟೇ ಹೇಳ್ಕೊಟ್ಟಿದ್ರು, ಇಷ್ಟೇ ಹೇಳ್ಕೊಟ್ಟಿರೋದು ನನಗೆ, ಎಲ್ಲರೂ ಕರಿಬೇಕು, ಅದು ನಮ್ಮ ಧರ್ಮ ಅಂತ ಹೇಳ್ತಾರೆ, ಯಾವಾಗಲೂ ಧರ್ಮಕ್ಕೆ ಹೋಗಬೇಕು ಅಂತಂದು ಹೇಳಿ. ಸೊ ನಾನು ನಮ್ದು ಏನಾದರೂ ಕಾರ್ಯ ಇದ್ರಂದರೆ ತಗ್ತೀನಿ ಬಗ್ತೀನಿ, ಆದರೆ ನಾನು ಒಂದು ಸರಿ ಬೇಡ ಅಂತ ಅಂದರೆ ಮತ್ತೆ ನಾನು ತಿರುಗೂ ನೋಡಲ್ಲ, ಹಂಗೆ ನಾನು. ಸೊ ಈಗ ಎಲ್ಲ ಶಾಸ್ತ್ರ ಎಲ್ಲ ಮುಗ್ದಿದ ಮೇಲೆ ಈಗ ತೊಟ್ಲು ಶಾಸ್ತ್ರ ಸೋದರತ್ತೆ ಮಾಡಬೇಕಲ್ಲ, ಅದನ್ನು ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ನಾನು ಫೀಡ್ ಮಾಡಿಸ್ಕೊಂಡು ಬರ್ತೀನಿ ಅಂತಂದು ಹೇಳಿ ನಾನು ಹೋಗಿದ್ದೆ. ಆ್ಯಂಡ್ ಇನ್ನೊಂದು ಸ್ವಲ್ಪ ಜನ ಬಂದಿದ್ದಿಲ್ಲ. ಆ್ಯಂಡ್ ನಾನು ಅವ್ರನ್ನೇನು ಕರೆದಿದ್ದಿಲ್ಲ, ನನ್ನ ಹಸ್ಬೆಂಡ್ ಅವ್ರು ಕರೆದಿದ್ರು, ಅವರು ಕೂಡ ಬಂದಿದ್ದಿಲ್ಲ. ನನಗೆ ಎಲ್ಲ ನೆನ್ಪಿಟ್ಕೋತೀನಿ, ನನ್ಗೆ ಅದು ಒಂದು ನಾನು ನಾನು ಒಂಥರ tit for tat and mirror ಇದ್ದಂಗೆ, ಅವ್ರು ಯಾವ ರೀತಿ ನಡ್ಕೋತಾರೋ ನಾನು ಹಾಗೆ ನಡ್ಕೋತೀನಿ. ನನಗೆ ಯಾವಾಗಲೂ ಅಷ್ಟೇ, ಯಾವಾಗಲೂ ಅಷ್ಟೇ, ತುಂಬ ವರ್ಷ ಅನ್ನೋದಕ್ಕಿಂತ ನಾನು ಹುಟ್ಟಿದಾಗಿಂದನೂ ಹಾಗೆ ಅನ್ಬೋದು. ಇದೇ ಥರನೇ ನಾನು ಅವ್ರು ಯಾವ ರೀತಿ ನಡ್ಕೋತಾರೋ ಅದೇ ರೀತಿಯೇ ನಾನು ಒಳ್ಳೆ ರೀತಿಯಿಂದ ನಡ್ಕೊಂಡ್ರೆ, ಚೆನ್ನಾಗಿದ್ದರೆ ನಾನು ಒಳ್ಳೆಯವಳೆ, ಕೆಟ್ಟದಾಗಿ ಬಿಹೇವ್ ಮಾಡಿದರೆ ನಾನು ಅದಕ್ಕಿಂತ ಇನ್ನೂ ವರ್ಸ್ಟ್ ನಾನು ಅಂತಲೇ ಹೇಳ್ಬೋದು. ಎಸ್, ಇವಾಗ ಅಮ್ಮಗೆಲ್ಲ ಡ್ರೆಸ್ ಚೇಂಜ್ ಮಾಡಿ ಮತ್ತೆ ಅವಳಿಗೆ ಈ ಲಂಗ ಬ್ಲೌಸ್ನ ಹಾಕಿದ್ದೆ. ಎಷ್ಟು ಪ್ರೆಟಿಯಾಗಿ ಕಾಣಿಸ್ತಿದ್ಲು ಅಂತ ಅಂದರೆ ಸಿಕ್ಕಾಪಟ್ಟೆ ಕ್ಯೂಟ್ ಕಾಣಿಸ್ತಾ ಇದ್ಲು. ಅವಳಿಗೆ ಒಂದು ಬಿಂದಿ, ಬ್ಲ್ಯಾಕ್ ಬಿಂದಿನ ಇಡ್ತೀನಿ, ಅದು ಇನ್ನೂ ಸೂಪರ್ ಡೂಪರ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಅವಳಿಗೆ ಕಾಡಿಗೆ ಹಚ್ಚೋದಿಲ್ಲ, ತುಂಬ ಜನ ಹೇಳ್ತಾರೆ, ಅದು ಒಂದು ನನಗೆ ತಲೆನೋವು, ಕಾಡಿಗೆ ಹಚ್ಚಬೇಕು, ಕಾಡಿಗೆ ಹಚ್ಚು, ಕಾಡಿಗೆ ಹಚ್ಚು ಅಂತಂದು ಹೇಳಿ. ಕಾಡಿಗೆ ಹಚ್ಚಿದ ತಕ್ಷಣ ಏನು ದೃಷ್ಟಿ ಆಗೋದಿಲ್ಲ, ದೃಷ್ಟಿ ತಾಗೋದಿಲ್ಲ ಅಂತಂದು ಹೇಳಿ ಹೇಳೋದಲ್ಲ, ಕಾಡಿಗೆ ಹಚ್ಚಬೇಕು, ಆದರೆ ಏನೋ ಒಂದು ಬ್ಲ್ಯಾಕ್ ಇರಬೇಕಷ್ಟೇ. ಆ ಕಾಡಿಗೆಯಿಂದ ನಾವು ಮಕ್ಕಳಿಗೆ ಅಲರ್ಜಿ ಆಗುತ್ತೆ ಆ್ಯಂಡ್ ಇನ್ಫೆಕ್ಷನ್ ಕೂಡ ಆಗುತ್ತೆ ಸ್ಕಿನ್ನಲ್ಲಿ. ಅದು ನಮ್ಮ ನನ್ನ ಮಗಳಿಗೆ ಆಗಿತ್ತು. ಅದಕ್ಕೋಸ್ಕರ ನಾನು ಫುಲ್ ವೈಟ್ ಆಗಿಬಿಟ್ಟಿತ್ತು ಆ ಸ್ಕಿನ್ನು. ಆ ಕಾಡಿಗೆ ಯಾವ ರೀತಿ ಹಚ್ಚಿದ್ನೋ ಅದೇ ರೀತಿ ವೈಟ್ ಆಗಿಬಿಟ್ಟಿತ್ತು ಸ್ಕಿನ್ನು. ಸೊ ನನಗೆ ಯಾವುದು ಕಾಡಿಗೆ ಬೇಡ, ಯಾರಾದರೂ ಕಾಡಿಗೆ ಹಚ್ಚು ಅಂತಾರಲ್ಲ, ಆವಾಗ ನಾನು ನೀವೇ ಕಾಡಿಗೆ ತಂದು ಕೊಡಿ ಹಚ್ತೀನಿ ಅಂತಂದು ಹೇಳ್ತೀನಿ. ಅಷ್ಟು ನಂಗೆ ಸಿಟ್ಟು ಬಂದುಬಿಡುತ್ತೆ, ಏನು ಕಾಡಿಗೆ ಐತೆ ಎಷ್ಟು. ಈವನ್ ನಾನು ಹಿಮಾಲಯ ಹಚ್ಚಿ ನೋಡಿದೆ ಆ್ಯಂಡ್ ಮಾಮಾ ಅರ್ತಿಂದು ಅದು ಕೂಡ ನಾನು ಹಚ್ಚಿದೆ, ಯಾವುದನ್ನು ಇಷ್ಟ ಏನೂ ಹಿಡಿಸ್ತಾ ಇಲ್ಲ ಅವಳಿಗೆ. ನನಗೂ ಕೂಡ ಇಷ್ಟ ಆಗಲಿಲ್ಲ, ಬೇಡವೇ ಬೇಡವಾ ಬೇಡವೇ ಬೇಡ ಅಂತಂದೇಳಿ ನಾನು ಯಾವ ಕಾಡಿಗೆನೂ ಹಚ್ಚೋದಿಲ್ಲ. ಆ ಕಾಡಿಗೆ ಹಚ್ಚಿಲ್ಲ ಅಂತಂದೇಳಿ ಅವಳಿಗೆ ದೃಷ್ಟಿ ಆಗ್ತಾ ಇದೆ, ದೃಷ್ಟಿ ಆಗುತ್ತೆ ಅಂತಂದೇಳಿ ನಾನು ನಂಬೋದು ಇಲ್ಲ. ಸೊ ಈಗ ಎಷ್ಟೊಂದು ಜನ ಸೆಲೆಬ್ರಿಟೀಸ್ ಮಕ್ಕಳು ಅದೆಲ್ಲ ಅವರೆಲ್ಲ ಇರ್ತಾರೆ, ಅವ್ರೇನು ಕಾಡಿಗೆ ಹಚ್ಕೊಂಡೇ ಇರ ಇರ್ತಾರಾ? ಇಲ್ಲ ಅಲ್ವಾ? ಇದು ಎಲ್ಲ ನಾವು ಮಾಡ್ಕೊಂಡಿರೋಂಥ ಏನು ಅದು ಇದು ಅಂತ ಅಷ್ಟೇ. ನಾನು ಅವಳಿಗೆ ಅದೇ ಬ್ಲ್ಯಾಕ್ ಇರಲಿ ಅಂತಂದು ಹೇಳಿ ಒಂದು ಬೊಟ್ಟನ್ನು ಇಟ್ಟಿದ್ದೆ. I mean ಏನದು ಸ್ಟಿಕ್ಕರ್ ಥರ ಬರುತ್ತೆ, ಅದನ್ನು ಫೋಟೋದಲ್ಲಿ ಕಾಣುತ್ತೆ, ಈ ವಿಡಿಯೋದಲ್ಲಿ ಕಾಣಲ್ಲ. ಲಾಸ್ಟಿಗೆ ನಾನು ಎಲ್ಲ ಫೋಟೋಸ್ನೆಲ್ಲ ನಾನು ಹಾಕಿರ್ತೀನಿ, ನೀವು ನೋಡ್ಬೋದು ಯಾರ್ಯಾರು ಬಂದಿದ್ದರು ಏನು ಅಂತಂದು ಹೇಳಿ. ಸೊ ನಮ್ಮ ಅತ್ತೆಯವರೆಲ್ಲ ಬಂದಿದ್ದರು.
ಇನ್ನೂ ತುಂಬ ಜನ ಮಿಸ್ ಆಗಿದ್ದಾರೆ ಫೋಟೋದಲ್ಲಿ. ಅದೇ ಹೇಳಿದ್ನಲ್ಲ, ಕ್ಯಾಮ್ರಾ ಯಾರ ಹತ್ರ ಐತೋ ಗೊತ್ತಿಲ್ಲ. ಒಂದು ತ್ರೀ ಓ ಕ್ಲಾಕ್ವರೆಗೂ ಅಷ್ಟೇ ನಮ್ಮ ನಾನೇ ಆ್ಯಕ್ಟಿವ್ ಇದ್ದಿದ್ದು. ಆಮೇಲೆ ನನಗೆ ಫುಲ್ ಸುಸ್ತಾಯಿತು. ಅಮ್ಮು ನೋಡ್ಕೊಳ್ಳೋದೆ ನನ್ನ ಕೈ ಬಿಟ್ಟೇ ಇಲ್ಲ ಅವಳು. ಅವಳನ್ನು ಸುಧಾರಿಸ್ಕೊಂಡು ಅವಳನ್ನು ಮನ್ಸೋದೇ ನನ್ನ ಕೆಲಸ ಆಗಿಬಿಟ್ಟಿತ್ತು. ಅವಳು ಸಿಕ್ಕಾಪಟ್ಟೆ ಕಿರಿಕಿರಿ ಮಾಡ್ತಾಯಿದ್ಲು. ಇಂಥ ಫಂಕ್ಷನ್ಗಳಲ್ಲಿ ಮಕ್ಕಳು ಸುಮ್ಮನೆ ಇರೋದೇ ಇಲ್ಲ. ಆಮೇಲೆ ಕೊನೆಗೆ ಅಲ್ಲೇ ಚೇರ್ ಮೇಲೆ ಸ್ವಲ್ಪ ಹೊತ್ತು ಫೀಡ್ ಮಾಡ್ಕೊಂಡು ಅಲ್ಲೇ ಮನ್ಸಿ ತೊಟ್ಲಲ್ಲಿ ಹಾಕಿಬಿಟ್ಟೆ. ಅವಳು ಇಷ್ಟೊಂದು ಮಲ್ಕೊಂಡ್ಳು ಅಂದರೆ ಸಂಜೆವರೆಗೂ ಮಲ್ಕೊಂಡ್ಳು. ಯಾರು ಎದ್ದೇಳಿಸಿದ್ರು ಎದ್ದೇಳಿಸಿದ್ರು ಅಷ್ಟು ನಿದ್ದೆ ಇತ್ತೇನೋ ಪಾಪ ಅವಳಿಗೆ. ಏನೇ ಆದರೂ ಮಕ್ಕಳಿಗೆ ನಿದ್ದೆ ಚೆನ್ನಾಗಿದ್ದರೆ, ಹೊಟ್ಟೆ ತುಂಬ ಊಟ ಇದ್ದರೆ ಚೆನ್ನಾಗಿ ನಿದ್ದೆ ಮಾಡ್ತಾರಲ್ವ. ಸೊ ಅದಕ್ಕೆ ಆ್ಯಂಡ್ ಅಮ್ಮು ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತಂದೇಳಿ ಕಮೆಂಟ್ ಮಾಡಿ. ಆ್ಯಂಡ್ ಏನು ನಾನು ಹೆಂಗೆ ನಾನು ನಾನು ಹೆಂಗೆ ಕಾಣಿಸ್ತಿದ್ದೀನಿ, ಈವನ್ ನನಗೆ ತಲೆ ಬಾಚ್ಕೊಳ್ಳೋಕ್ಕೂ ನನಗೆ ಟೈಮ್ ಇದ್ದಿದ್ದಿಲ್ಲ. ನಿಜವಾಗ್ಲೂ ನಾನು ಹೆಂಗಿದ್ದೀನಿ ನೋಡಿ, ನಾನು ತಲೆ ಸ್ನಾನ ಮಾಡ್ಕೊಂಡು ಹಾಗೆ ಕ್ಲಿಪ್ ಹಾಕ್ಕೊಂಡಿದ್ದೀನಿ. ನಾನು ನಾನು ಸರಿಯಾಗಿ ತಲೆನ ಬಾಚ್ಕೊಂಡಿದ್ದಿಲ್ಲ. ಆದ್ರೂ ಅದೇ ಅದೇ ಏನದು ರಿಂಕಲ್ ರಿಂಕಲ್ ಕೂದಲು, ಕರ್ಲಿ ಹೇರ್ಸ್ ಇರುತ್ತಲ್ಲ, ನಮ್ಮ ನನಗೆ ಕಮೆಂಟ್ಸ್ ಬಂದಿದ್ದು ಕರ್ಲಿ ಹೇರ್ಸ್ ಇದೆ ಅಲ್ಲ, ಅದೇ ಚೆನ್ನಾಗಿದೆ ಬಿಡು, ನೀನು ತಲೆ ಬಾಚ್ಕೊಳ್ಳೋದು ಬೇಡ, ಅದೇ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಾಯಿದ್ರು. ನಮ್ಮ ಏನು ಬಂದಿರೋರೆಲ್ಲ, ನಮ್ಮ ಮನೆಗೆ ಬಂದಿರೋರೆಲ್ಲ ಹಂಗೆ ಅಂತಾಯಿದ್ರು. ನಾನು ತಲೆನೇ ಬಾಚ್ಕೊಂಡಿಲ್ಲ ಅಂತ ಅಂತಿದ್ದೆ.
ಫುಲ್ ವಿಡಿಯೋದಲ್ಲಿ ವಾಯ್ಸ್ ಓವರ್ ಕೊಡಲಿಕ್ಕೆ ಆಗಲ್ಲ, ಸೊ ನಿಮಗೂ ಕೂಡ ಬೋರ್ ಆಗ್ಬೋದು.
ಇಲ್ಲ, ಇದೇ ಚೆನ್ನಾಗಿ ಕಾಣ್ತಿದೆ ಬಿಡು ನಿಂದು ಕರ್ಲಿ ಹೇರ್ಸು ಅಂತ ಹೇಳ್ತಿದ್ರು.
ಒಂದಿಷ್ಟು ಮ್ಯೂಸಿಕ್ನ ಕೊಡ್ತೀನಿ ಆ್ಯಂಡ್ ಲಾಸ್ಟಿಗೆ ನಾನು ಫೋಟೋಸ್ನ ಆ್ಯಡ್ ಮಾಡಿರ್ತೀನಿ. ಸೊ ನೋಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಾನು ಯಾವ ಯಾವ ರೀತಿ ಕಾಣಿಸ್ತಾ ಇದ್ದೀನಿ ಆ್ಯಂಡ್ ಯಾವ ರೀತಿ ಎಲ್ಲ ನಮ್ಮ ನಾಮಕರಣ ಹೇಗಾಯಿತು ಆ್ಯಂಡ್ ಹೆಸರು ಕೂಡ ಚೆನ್ನಾಗಿದೆನಾ ಅಂತಂದು ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ನಿಮ್ಮ ಅನಿಸಿಕೆ ಏನೇ ಇದ್ರೂ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಕಮೆಂಟ್ ಮಾಡಿ, ನಂಗೆ ನಿಜವಾಗ್ಲೂ ರಿಪ್ಲೈ ಮಾಡ್ತೀನಿ. ಆ್ಯಂಡ್ ಇನ್ಸ್ಟಾದಲ್ಲೂ ಕೂಡ ನನಗೆ ಯಾರೆಲ್ಲ ಇನ್ನೂ ಫಾಲೋ ಮಾಡಿ ಫಾಲೋ ಮಾಡಿಲ್ಲ, ಸೊ ಐಶು ಅಪ್ಪು ಅಫಿಷಿಯಲ್ ಅಂತ ಟೈಪ್ ಮಾಡಿ. ನನ್ನ ಇನ್ಸ್ಟಾ I D ಅದು ಐಶು ಅಪ್ಪು ಅಫಿಷಿಯಲ್ ಅಂತ. ಸೊ ಅದನ್ನು ಆ ಐ ಡಿನ ಫಾಲೋ ಮಾಡಿ. ಸೊ ನನ್ನ ಡೈಲಿ ಮಿನಿ ವ್ಲಾಗ್ನೂ ಹಾಕ್ತಾ ಇರ್ತೀನಿ. ಸೊ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸೊ ಈ ವಿಡಿಯೋ ಕಂಟಿನ್ಯೂ ಆಗುತ್ತೆ ಆ್ಯಂಡ್ ಫುಲ್ ವಿಡಿಯೋನ ನೋಡ್ಕೊಂಡು ಬನ್ನಿ. ಲಾಸ್ಟಿಗೆ ನಾನು ಫೋಟೋಸ್ ಹಾಕ್ತೀನಿ, ಮಿಸ್ ಮಾಡಬೇಡಿ, ಫುಲ್ ಎಲ್ಲ ಫೋಟೋಸ್ನು ನೋಡಿ ಅಂತ ಹೇಳ್ತಾ ನಾನು ನನ್ನ ವಾಯ್ಸ್ ಓವರ್ನ ಎಂಡ್ ಮಾಡ್ತಾ ಇದ್ದೀನಿ. So thank you.